ದೇಶದ ರಾಜಕೀಯ ಭವಿಷ್ಯವನ್ನು ಬದಲಿಸಿದಂತಹ ಊರು ayodhya. 1 ಲಕ್ಷ ಜನಸಂಖ್ಯೆ ಇರುವಂತಹ ayodhya ಇಡೀ ದೇಶದ ಭವಿಷ್ಯವನ್ನು ಬದಲಾಯಿಸಿತು. ಈಗ ಅಯೋಧ್ಯೆಗೆ ತನ್ನ ಭವಿಷ್ಯವನ್ನು ಬದಲಾಯಿಸಿಕೊಳ್ಳುವಂತಹ ಅವಕಾಶ ಬಂದಿದೆ. ಅಯೋಧ್ಯೆಯ ಭವಿಷ್ಯವನ್ನೇ ಬದಲಾಯಿಸಿದ ರಾಮ ಮಂದಿರ, ರಾಮನ ಊರು ಅಯೋಧ್ಯೆಯಲ್ಲಿ ಅಭಿವೃದ್ಧಿ ಪರ್ವ ಶುರುವಾಗಿದೆ. 11,400 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಯೋಜನೆಗಳಿಗೆ ಪ್ರಧಾನಿ ಮೋದಿ ಚಾಲನೆಯನ್ನ ಕೊಟ್ಟಿದ್ದಾರೆ. 10 ವರ್ಷದಲ್ಲಿ, ಮುಂದಿನ 10 ವರ್ಷದಲ್ಲಿ ಅಯೋಧ್ಯೆಯಲ್ಲಿ 85,000 ಕೋಟಿ ರೂಪಾಯಿಗೂ ಹೆಚ್ಚು ಮೊತ್ತದ ಹೂಡಿಕೆ ಆಗುತ್ತೆ. ಅಯೋಧ್ಯೆಯಲ್ಲಿ ಪ್ರತಿ ಚದುರ ಅಡಿ ಭೂಮಿಗೆ ಚಿನ್ನದ ಬೆಲೆ ಬಂದಿದೆ. ಕಳೆದ 4-5 ವರ್ಷಗಳ ಹಿಂದೆ ಎಷ್ಟಿತ್ತೋ ಅದರ 10 ಪಟ್ಟು ಭೂಮಿಯ ಬೆಲೆ ಏರಿಕೆಯಾಗಿದೆ. ಇದರ ಸಂಪೂರ್ಣ ಲಾಭ ಅಯೋಧ್ಯೆಯ ಜನಕ್ಕೆ ಮತ್ತು ಅಯೋಧ್ಯೆಯ ಸುತ್ತಮುತ್ತ ಇರುವ ಜನಕ್ಕೆ ಆಗಲಿದೆ. ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಂದು ದೇಶಾದ್ಯಂತ 50,000 ಕೋಟಿ ರೂಪಾಯಿಯ ವ್ಯವಹಾರ ನಡೆಯುತ್ತೆ ಅನ್ನುವಂತಹ ಒಂದು ಅಂದಾಜನ್ನ ಮಾಡಲಾಗಿದೆ. ಇಡೀ ದೇಶಾದ್ಯಂತ ರಾಮ ಮಂದಿರದ ಲೋಕಾರ್ಪಣೆಯ ದಿನ 50,000 ಕೋಟಿ ವ್ಯವಹಾರ ಆಗುತ್ತೆ ಅನ್ನುವ ಅಂದಾಜನ್ನ ಮಾಡಲಾಗಿದೆ. ರಾಮ ಮಂದಿರದಿಂದ ayodhya ಭವಿಷ್ಯವನ್ನ ಬದಲಾಯಿಸಿಕೊಳ್ತಿದೆ. ರಾಮ ಮಂದಿರ ನಿರ್ಮಾಣ ಸಾಕಾರ ಆಗ್ತಾ ಇದೆ ಅಯೋಧ್ಯೆಯಲ್ಲಿ. 500 ವರ್ಷಗಳ ಸಂಘರ್ಷ, 500 ವರ್ಷಗಳ ಹೋರಾಟ, 500 ವರ್ಷಗಳ ಭಕ್ತಿ, ರಾಮನ ಮೇಲಿನ ಶ್ರದ್ಧೆ, ರಾಮನ ಮೇಲಿನ ನಂಬಿಕೆ, ಈ ಕಾರಣದಿಂದಾಗಿ ಜನವರಿ 22ಕ್ಕೆ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಆಗ್ತಾ ಇದೆ. ಇಷ್ಟು ವರ್ಷ ಈ ಕನಸನ್ನ ಜೀವಂತವಾಗಿಟ್ಟುಕೊಂಡು ಬಂದದ್ದೇ ರಾಮನ ಮೇಲಿನ ಶ್ರದ್ಧೆ ಮತ್ತು ಹೋರಾಟದ ಕಾರಣದಿಂದಾಗಿ ಇದು ಸಾಕಾರ ಆಗ್ತಾ ಇದೆ. ಅದಕ್ಕೆ ಮೊದಲು ಇವತ್ತು ನರೇಂದ್ರ ಮೋದಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಯೋಧ್ಯೆಗೆ ಭೇಟಿಯನ್ನು ಕೊಟ್ಟಿದ್ರು. ಅಯೋಧ್ಯೆಯಲ್ಲಿ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಲೋಕಾರ್ಪಣೆ ಮಾಡಿದ್ರು. 15,700 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂತಹ ಹಲವು ಯೋಜನೆಗಳು, ಏರ್ಪೋರ್ಟ್, ರೈಲ್ವೆ ನಿಲ್ದಾಣ, ರಸ್ತೆ, ರೈಲ್ವೆ ಡಬಲಿಂಗ್ ಕಾರ್ಯಕ್ರಮ, ಹೊಸ ಟ್ರೈನ್ಗಳು, ಈ ರೀತಿಯಾದಂತಹ ಅಯೋಧ್ಯೆಗೆ ಸಂಬಂಧಿಸಿದ 11,100 ಕೋಟಿ. ಉಳಿದಂತೆ ಉತ್ತರ ಪ್ರದೇಶದ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳು 15,700 ಕೋಟಿ ಯೋಜನೆಗಳಿಗೆ ನರೇಂದ್ರ ಮೋದಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದಾರೆ.
ಅಯೋಧ್ಯೆಯಂತ ಕೇವಲ 1 ಲಕ್ಷ ಜನಸಂಖ್ಯೆ ಇರುವಂತಹ ನಗರಕ್ಕೆ ಅತ್ಯಾಧುನಿಕ ಏರ್ಪೋರ್ಟನ್ನು ನಿರ್ಮಾಣ ಮಾಡಲಾಗಿದೆ. 1450 ಕೋಟಿ ವೆಚ್ಚದಲ್ಲಿ ಅಯೋಧ್ಯೆಗೆ ಹೊಸ ಏರ್ಪೋರ್ಟ್ ಬಂದಿದೆ. 240 ಕೋಟಿ ವೆಚ್ಚದಲ್ಲಿ ಹೊಸ ರೈಲು ನಿಲ್ದಾಣವನ್ನು ನಿರ್ಮಾಣ ಮಾಡಲಾಗಿದೆ. ಇನ್ನು ಭವಿಷ್ಯದಲ್ಲಿ 2180 ಕೋಟಿ ವೆಚ್ಚದಲ್ಲಿ ಹೊಸದಾಗಿ ಟೌನ್ಶಿಪ್ಪನ್ನು ನಿರ್ಮಾಣ ಮಾಡೋದಕ್ಕೆ ಶಂಕುಸ್ಥಾಪನೆ ಮಾಡಲಾಗಿದೆ. ಈ ರೀತಿಯಾಗಿ ಒಟ್ಟು 29 ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಗಳು ನಡೆದಿದ್ದಾವೆ. ಅಂದರೆ ayodhya ಪುರಾತನ ನಗರಿ, 1 ಲಕ್ಷದ ಜನಸಂಖ್ಯೆ ಇರುವಂತಹ ಪುಟ್ಟ ನಗರ, ಶತಮಾನಗಳಿಂದ ನಂಬಿಕೆಗಾಗಿ, ತಮ್ಮ ಶ್ರದ್ಧೆಗಾಗಿ, ತಮ್ಮ ದೇವರಿಗಾಗಿ ಹೋರಾಟ ಮಾಡಿದಂತಹ ನಗರ. ಆದರೆ ಅಭಿವೃದ್ಧಿಯ ವಿಷಯದಲ್ಲಿ ಶತಮಾನಗಳ ಹಿಂದುಳಿದಿತ್ತು ayodhya. ಈಗ ರಾಮ ಮಂದಿರದ ಕಾರಣದಿಂದಾಗಿ ಅಯೋಧ್ಯೆಯಲ್ಲಿ ಅಭಿವೃದ್ಧಿ ಪರ್ವ ಶುರುವಾಗಿದೆ. ಈಗ ಹೊಸದಾಗಿ ಏರ್ಪೋರ್ಟ್ ನಿರ್ಮಾಣ ಆಗಿದೆ, ಇವತ್ತಿಂದ ಲೋಕಾರ್ಪಣೆಯಾಗಿದೆ. ಮೊದಲ ಫ್ಲೈಟ್ ಒಂದು ವಾರದ ಹಿಂದೆ ಇಂಡಿಯನ್ ಏರ್ಫೋರ್ಸ್ನ ವಿಮಾನ ಬಂದಿಳಿದಿತ್ತು. ಇವತ್ತು ನರೇಂದ್ರ ಮೋದಿ ಅದೇ ಏರ್ಪೋರ್ಟ್ಗೆ ಬಂದಿಳಿದ್ರು. ಇವತ್ತು ಸಂಜೆಯಿಂದಲೇ ವಿಮಾನಗಳು, ನಾಗರಿಕ ವಿಮಾನಗಳ ಸಂಚಾರ ಅಯೋಧ್ಯೆಗೆ ಆರಂಭ ಆಗುತ್ತೆ. ದೇಶದ ವಿವಿಧ ನಗರಗಳಿಂದ ಅಯೋಧ್ಯೆಗೆ ವಿಮಾನ ಪ್ರಯಾಣ ಇರುತ್ತೆ ಇನ್ನು ಮುಂದೆ. ಈಗಾಗಲೇ ಬೆಂಗಳೂರಿನಿಂದಲೂ ಕೂಡ ಏರ್ ಇಂಡಿಯಾ ವಿಮಾನವನ್ನು ಘೋಷಣೆ ಮಾಡಿದೆ. ಪ್ರತಿ ವಾರಕ್ಕೆ 3 ದಿನ ದೇಶದ ಎಲ್ಲ ಪ್ರಮುಖ ನಗರಗಳನ್ನು ಅಯೋಧ್ಯೆಯ ಜೊತೆಗೆ ಸಂಪರ್ಕಿಸುವಂತಹ ಕೆಲಸ ಆಗ್ತಾ ಇದೆ. ದಾಖಲೆಯ ಸಮಯದಲ್ಲಿ ಅಯೋಧ್ಯೆಯ ಏರ್ಪೋರ್ಟ್ ನಿರ್ಮಾಣ ಆಗಿದೆ. ಕೇವಲ 20 ತಿಂಗಳಲ್ಲಿ ಏರ್ಪೋರ್ಟನ್ನು ನಿರ್ಮಾಣ ಪೂರ್ಣ ಆಗಿದೆ. ಅಯೋಧ್ಯೆಯ ಹಳೆ ವಿಮಾನ ನಿಲ್ದಾಣ ಇತ್ತು, ಆದರೆ ಅಷ್ಟಾಗಿ ವಿಮಾನಗಳು ಹೋಗ್ತಾ ಇರಲಿಲ್ಲ, ಅಂದರೆ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸ್ತಾ ಇರಲಿಲ್ಲ ಅಯೋಧ್ಯೆಯ ಹಳೆ ಏರ್ಪೋರ್ಟ್. ಅದನ್ನು ಸಂಪೂರ್ಣವಾಗಿ ಮರುನಿರ್ಮಾಣ ಮಾಡಿ ಹೊಸದಾಗಿ ನಿರ್ಮಾಣ ಮಾಡಲಾಗಿದೆ. ಕಳೆದ ವರ್ಷ ಏಪ್ರಿಲ್ನಲ್ಲಿ ನಿರ್ಮಾಣ ಕಾರ್ಯ ಆರಂಭ ಆಯಿತು. ಈ ವರ್ಷದ ಅಂತ್ಯಕ್ಕೆ 2023ರ ಡಿಸೆಂಬರ್ಗೆ ಅದು ಮುಕ್ತಾಯ ಆಗಿದೆ. ಮೊದಲ ಹಂತದ ಟರ್ಮಿನಲ್ ಮುಕ್ತಾಯ ಆಗಿದೆ. ಎರಡನೇ ಹಂತದ ಟರ್ಮಿನಲ್ ಮುಂದಿನ ಹಂತದಲ್ಲಿ ಕಾಮಗಾರಿ ಶುರುವಾಗುತ್ತೆ. ಒಂದನೇ ಟರ್ಮಿನಲ್ನಿಂದ ಪ್ರಯಾಣ ಸೇವೆಯನ್ನು ಆರಂಭ ಮಾಡಲಾಗುತ್ತೆ. 1450 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗಿರುವಂತಹ ಏರ್ಪೋರ್ಟ್ನಲ್ಲಿ 6,500 ಚದುರ ಮೀಟರ್ನ ವಿಸ್ತೀರ್ಣ ಇರುವಂತಹ ಟರ್ಮಿನಲ್ ಅನ್ನು ನಿರ್ಮಾಣ ಮಾಡಲಾಗಿದೆ. ಮೊದಲ ಹಂತದಲ್ಲಿ ವಿಮಾನ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿಯವರ ಹೆಸರನ್ನು ಇಡಲಾಗಿದೆ. 3300 ಮೀಟರ್ ಉದ್ದದ ರನ್ವೇ ಇದೆ ಏರ್ಪೋರ್ಟ್ನಲ್ಲಿ. ಯಾವುದೋ ಸಣ್ಣ ಪುಟ್ಟ ವಿಮಾನಗಳನ್ನು ಇಳಿಸುವಂತಹ ಏರ್ಪೋರ್ಟ್ ಅಲ್ಲ ಇದು. ಬೋಯಿಂಗ್ 777 ನಂತಹ ದೊಡ್ಡ ವಿಮಾನವನ್ನು ಲ್ಯಾಂಡ್ ಮಾಡಬಹುದು. ಏರ್ಬಸ್ 360 ಅನ್ನುವಂತಹ ವಿಮಾನವನ್ನು ಕೂಡ ಲ್ಯಾಂಡ್ ಮಾಡಬಹುದು. ದೇಶದಲ್ಲಿ ಈಗ ಸೇವೆಯಲ್ಲಿರುವಂತಹ ದೊಡ್ಡ ವಿಮಾನಗಳನ್ನು ಅಯೋಧ್ಯೆಯ ವಿಮಾನ ನಿಲ್ದಾಣದಲ್ಲಿ ಸುಲಭವಾಗಿ ಲ್ಯಾಂಡ್ ಮಾಡಿಸುವಂತಹ ಸಾಮರ್ಥ್ಯ ಇರುವ ಏರ್ಪೋರ್ಟ್. ಒಂದು ವರ್ಷಕ್ಕೆ 10 ಲಕ್ಷ ಪ್ರಯಾಣಿಕರನ್ನು ನಿಭಾಯಿಸುವಂತಹ ಸಾಮರ್ಥ್ಯ ಈ ಏರ್ಪೋರ್ಟ್ಗಿದೆ. ರಾಮ ಮಂದಿರದ ವಾಸ್ತುಶಿಲ್ಪದ ಮಾದರಿಯಲ್ಲಿ ಏರ್ಪೋರ್ಟನ್ನು ನಿರ್ಮಾಣ ಮಾಡಲಾಗಿದೆ. ಮಳೆ ಕೊಯ್ಲು ಸೇರಿದಂತೆ ಹಲವು ಗ್ರೀನ್ ಇಶ್ಯೂಗಳನ್ನು ಇಟ್ಕೊಂಡು ಈ ನಿರ್ಮಾಣವನ್ನು ಮಾಡಲಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಎರಡನೇ ಟರ್ಮಿನಲ್ ನಿರ್ಮಾಣ ಕಾರ್ಯವೂ ಕೂಡ ಆರಂಭ ಆಗುತ್ತೆ. ಇವತ್ತು ನರೇಂದ್ರ ಮೋದಿ ಅಯೋಧ್ಯೆಗೆ ಬಂದಿದ್ದರು. ಅಯೋಧ್ಯೆಯಲ್ಲಿ 15 ಕಿಲೋಮೀಟರ್ನಷ್ಟು ರೋಡ್ ಶೋ ಮಾಡಿದ್ರು, ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನು ಕೊಟ್ಟರು. ಇವತ್ತು ಮೋದಿ ಒಂದು ಕರೆಯನ್ನು ಕೊಟ್ಟರು, ಜನವರಿ 22ಕ್ಕೆ ರಾಮ ಮಂದಿರದಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆಯಾಗತ್ತೆ. ಅವತ್ತು ದೇಶಾದ್ಯಂತ ರಾಮ ಜ್ಯೋತಿಯನ್ನು ಬೆಳಗಿ ದೀಪಾವಳಿಯನ್ನು ಆಚರಿಸಿ ಅಂತ ಕರೆಯನ್ನು ಕೊಟ್ಟರು. ಇದೇ ರೀತಿಯ ಕರೆ ಕರೋನಾ ಸಂದರ್ಭದಲ್ಲೂ ಕೂಡ ದೀಪ ಹಚ್ಚಿ ಹಚ್ಚಿ ಅಂತ ಕರೆಯನ್ನು ಕೊಟ್ಟಿದ್ರು. ಇಡೀ ದೇಶಾದ್ಯಂತ ಮೋದಿಯವರ ಕರೆಯನ್ನು ಬೆಂಬಲಿಸಿ ಜನ ಮನೆ ಮನೆಗಳಲ್ಲಿ ದೀಪವನ್ನು ಬೆಳಗಿದ್ರು. ಮತ್ತೆ ಜನವರಿ 22ಕ್ಕೆ ರಾಮಜ್ಯೋತಿಯನ್ನು ಬೆಳಗಿ ಅಂತ ದೀಪಾವಳಿಯನ್ನು ಆಚರಿಸಿ ಅಂತ ಕರೆ ಕೊಟ್ಟಿದ್ದಾರೆ. ಶ್ರೀರಾಮ ವನವಾಸವನ್ನು ಮುಗಿಸಿ ಅಯೋಧ್ಯೆಗೆ ಬಂದ ನಂತರ ದೀಪಾವಳಿಯನ್ನು ಆಚರಿಸಲಾಗುತ್ತೆ. ದೀಪಾವಳಿಗೆ ಅದೊಂದು ಕಾರಣವನ್ನು ಕೊಡಲಾಗುತ್ತೆ. ಅದೇ ಮಾದರಿಯಲ್ಲಿ ಜನವರಿ 22ಕ್ಕೆ ದೀಪಾವಳಿಯನ್ನು ಆಚರಿಸಿ ಅಂತ ನರೇಂದ್ರ ಮೋದಿ ಕರೆ ಕೊಟ್ಟಿದ್ದಾರೆ. ಇಡೀ ಜಗತ್ತು ಕಾಯ್ತಾ ಇದೆ ಜನವರಿ 22ಕ್ಕೆ ಅಯೋಧ್ಯೆಗೆ ಎಲ್ಲರೂ ಬರಬೇಡಿ, ಮನೆಯಲ್ಲಿ ಕೂತು ಅಯೋಧ್ಯೆಯ ಪ್ರಾಣ ಪ್ರತಿಷ್ಠೆಯನ್ನು ನೋಡಿ ಅಂತ ಹೇಳಿದ್ರು. ಯಾಕಂದರೆ ಇನ್ನೂ ಕಟ್ಟಡದ ನಿರ್ಮಾಣ ಪೂರ್ಣ ಆಗಿಲ್ಲ, ಮೊದಲ ಮಹಡಿಯಷ್ಟೇ ಪೂರ್ಣ ಆಗಿದೆ. ರಾಮಲಲ್ಲಾನ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಅವತ್ತು ಮಾಡಲಾಗುತ್ತೆ. ಇವತ್ತು ನರೇಂದ್ರ ಮೋದಿ ಅಯೋಧ್ಯೆಯಲ್ಲಿ ಮಾತನಾಡಿದ್ರು. ಏನು ಮಾತನಾಡಿದ್ರು ಅನ್ನೋದನ್ನು ನೋಡ್ಕೊಂಡು ಬನ್ನಿ.
बहुत मेरे सभी देशवासियों से एक करबद्ध प्रार्थना और भी है। हर किसी की इच्छा है कि 22 जनवरी को होने वाले आयोजन का साक्षी बनने के लिए वो स्वयं ayodhya आए, लेकिन आप भी जानते हैं कि हर किसी का आना संभव नहीं है। ayodhya में सबका पहुंचना बहुत मुश्किल है और इसलिए सभी राम भक्तों को, देश भर के राम भक्तों को, उत्तर प्रदेश के विशेष करके राम भक्तों को मेरा हाथ जोड़ करके प्रणाम के साथ प्रार्थना है, मेरा आग्रह है कि 22 जनवरी को एक बार विधि पूर्वक कार्यक्रम हो जाने के बाद 23 तारीख के बाद अपनी सुविधा के अनुसार वो ayodhya आए। साथियों, ये ऐतिहासिक क्षण बहुत भाग्य से हम सभी के जीवन में आया है। हमें देश के लिए नव संकल्प लेना है, खुद को नई ऊर्जा से भरना है। इसके लिए 22 जनवरी को आप सभी अपने घरों में, मैं पूरे देश के 140 करोड़ देशवासियों को ayodhya की इस पवित्र भूमि से प्रार्थना कर रहा हूं, ayodhya की प्रभु राम की नगरी से प्रार्थना कर रहा हूं। मैं 140 करोड़ देशवासियों को हाथ जोड़ करके प्रार्थना कर रहा हूं कि आप 22 जनवरी को जब ayodhya में प्रभु राम विराजमान हो, अपने घरों में भी श्री राम ज्योति जलाएं, दीपावली मनाएं।
ಅಯೋಧ್ಯೆಯ ರಾಮ ಮಂದಿರದ ವಿಷಯವಾಗಿ ರಾಮ ಮಂದಿರ ನಿರ್ಮಾಣವನ್ನು ವಿರೋಧಿಸುವವರು ಯಾವಾಗಲೂ ಹೇಳ್ತಾರೆ, 3,500 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಇಷ್ಟು ದೊಡ್ಡ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕಾ, ಶಾಲೆಗಳನ್ನು ನಿರ್ಮಾಣ ಮಾಡಿ ಯೂನಿವರ್ಸಿಟಿಗಳನ್ನು ಕಟ್ಟಬೇಕು, ಅದರ ಬದಲು ಸರ್ಕಾರ ದೇವಸ್ಥಾನ ಅಂತ ಹೊರಟ್ರೆ ಹೇಗೆ ಅಂತ. ಒಂದು, ಅದೇ ಶಾಲೆಗಳಿಗೆ ಸರ್ಕಾರ ಕೊಟ್ಟಂತಹ 2 ಕೋಟಿ ದುಡ್ಡನ್ನು ಯಾವನೋ ಒಬ್ಬ ಭ್ರಷ್ಟಾಚಾರ ಮಾಡಿ ನುಂಗಿ ನೀರು ಕುಡಿದಾಗ ಈ ಪ್ರಶ್ನೆ ಬರೋದಿಲ್ಲ. ಯೂನಿವರ್ಸಿಟಿಗಳ ಗೋಡೆಗಳು, ಯೂನಿವರ್ಸಿಟಿಗಳ ಮಾಳಿಗೆ ಸೋರ್ತಾ ಇದ್ದರೆ ಈ ಪ್ರಶ್ನೆ ಬರೋದಿಲ್ಲ. ಶಾಲೆಗಳ ಕಟ್ಟಡಗಳು ಬೀಳುವಂತಹ ಪರಿಸ್ಥಿತಿಯಲ್ಲಿ ಮಕ್ಕಳು ಓದ್ತಾ ಇದ್ದಂತಹ ಶಾಲೆಗಳ ವಿರುದ್ಧ ಇದೊಂದು ಶಾಲೆ ಉದ್ಧಾರ ಆಗಲಿ ಅಂತ ಯಾರೂ ಮಾತನಾಡೋದಿಲ್ಲ. ಆದರೆ ದೇವಸ್ಥಾನದ ವಿಷಯ ಬಂದಾಗ ಮಾತ್ರ ಶಾಲೆಗಳಿಗೆ ಶಿಫ್ಟ್ ಆಗ್ತಾರೆ. ಹಾಗಾದರೆ 3,500 ಕೋಟಿ ಇಡೀ ದೇಶದ ಜನ, ರಾಮನ ಭಕ್ತರು ಕೊಟ್ಟಂತಹ ದುಡ್ಡು, ಯಾರದೇ ಸ್ವತ್ತಲ್ಲ. ಈ ಹಣವನ್ನು ಖರ್ಚು ಮಾಡಿರೋದು ವ್ಯರ್ಥನಾ? ಅದಕ್ಕೆ ಒಂದು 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 ಅಂದಾಜನ್ನು ಮಾಡಲಾಗಿದೆ. ಜನವರಿ 22ನೇ ತಾರೀಕು 3,500 ಕೋಟಿಯ ಮಂದಿರದಿಂದ ದೇಶದಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದಕ್ಕೆ ಜನವರಿ 22ನೇ ತಾರೀಕು ಇಡೀ ದೇಶಾದ್ಯಂತ 50,000 ಕೋಟಿಯಷ್ಟು ವ್ಯವಹಾರ ನಡೆಯುತ್ತೆ ಅನ್ನುವಂತಹ ಅಂದಾಜನ್ನು ಮಾಡಲಾಗಿದೆ. ಇಡೀ ದೇಶ ರಾಮ ಮಂದಿರದಲ್ಲಿ ರಾಮನ ಪ್ರತಿಷ್ಠಾಪನೆಗೆ ಕಾಯ್ತಾ ಇದೆ. ಅವತ್ತು ದೇಶಾದ್ಯಂತ 50,000 ಕೋಟಿಯಷ್ಟು ವ್ಯವಹಾರ ನಡೆಯುತ್ತೆ ಅನ್ನುವ ಅಂದಾಜು ಮಾಡಲಾಗಿದೆ.
ವಿಮಾನ ನಿಲ್ದಾಣ, ವಿಮಾನದ ಪ್ರಯಾಣ, ರೈಲು ಪ್ರಯಾಣ, ಸಾರ್ವಜನಿಕರು, ಖಾಸಗಿ ಸಾರಿಗೆ, ಹೋಟೆಲ್, ರೆಸ್ಟೋರೆಂಟ್ ಮತ್ತು ರೆಸಾರ್ಟ್ಗಳ ವ್ಯವಹಾರ, ಹೂವು, ಹಾರ, ಕೇಸರಿ ಶಾಲು, ಶ್ರೀರಾಮನ ಫೋಟೋ, ಕೀಚೈನ್, ಪೂಜಾ ಸಾಮಗ್ರಿ ಎಲ್ಲವೂ ಸೇರಿ ಶ್ರೀರಾಮನ ಮೂರ್ತಿಗಳು, ಈ ಎಲ್ಲ ವ್ಯಾಪಾರವೂ ಸೇರಿದಂತೆ ದೇಶಾದ್ಯಂತ 5,000ಕ್ಕೂ ಹೆಚ್ಚು ಗಣ್ಯರು ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಒಂದು ದಿನ ನಡೆಯುವಂತಹ ಈ ಕಾರ್ಯಕ್ರಮ ದೇಶಾದ್ಯಂತ 50,000 ಕೋಟಿಯಷ್ಟು ವ್ಯವಹಾರಕ್ಕೆ ಕಾರಣ ಆಗುತ್ತೆ ಅನ್ನುವ ಅಂದಾಜಿದೆ. ಅವತ್ತು ಕೇವಲ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ ಅಷ್ಟೇ ಆಗೋದಿಲ್ಲ, ದೇಶಾದ್ಯಂತ ರಾಮ ಮಂದಿರಗಳಲ್ಲಿ ಪೂಜಾ ಕಾರ್ಯಕ್ರಮಗಳು ನಡೆಯುತ್ತೆ. ಆ ನಿಟ್ಟಿನಲ್ಲಿ ಇಡೀ ದೇಶಾದ್ಯಂತ ವ್ಯವಹಾರ ನಡೆಯುತ್ತೆ. ಅದರ ಅಂದಾಜು 50,000 ಕೋಟಿಯಷ್ಟು ಆಗಬಹುದು ಅಂತ ನಿರೀಕ್ಷೆ ಇದೆ. ಇನ್ನು ayodhya 2019ರಲ್ಲಿ ಅಯೋಧ್ಯೆಯ ರಾಮ ಜನ್ಮಭೂಮಿ ಹಿಂದೂಗಳಿಗೆ ಸೇರಿದ್ದು ಅಂತ ನಿರ್ಧಾರ ಆದ ನಂತರದಿಂದ ಈವರೆಗೆ ಸಾವಿರಾರು ಕೋಟಿಯಷ್ಟು ಹಣವನ್ನು ಸರ್ಕಾರ ಹೂಡಿಕೆ ಮಾಡಿದ್ದೆ, ಅಭಿವೃದ್ಧಿಯ ಯೋಜನೆಗಳನ್ನು ಮಾಡ್ತಾ ಇದೆ. ಮುಂದಿನ 10 ವರ್ಷಗಳಲ್ಲಿ ಅಯೋಧ್ಯೆಯಲ್ಲಿ 85,000 ಕೋಟಿಗೂ ಹೆಚ್ಚು ಹೂಡಿಕೆಯಾಗ್ತಾ ಇದೆ. ಮುಂದಿನ 10 ವರ್ಷಗಳಲ್ಲಿ ಅಯೋಧ್ಯೆಯ ಸುತ್ತಮುತ್ತ ಹೊಸ ಟೌನ್ಶಿಪ್ಗಳ ನಿರ್ಮಾಣ ಆಗುತ್ತೆ. ಈಗಾಗಲೇ ಒಂದು ಟೌನ್ಶಿಪ್ನ ನಿರ್ಮಾಣಕ್ಕೆ ಇವತ್ತು ಮೋದಿ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ರು. ಆ ಟೌನ್ಶಿಪ್ನ 2,200 ಕೋಟಿ ವೆಚ್ಚದಲ್ಲಿ ಆ ಟೌನ್ಶಿಪ್ಪನ್ನು ನಿರ್ಮಾಣ ಮಾಡಲಾಗುತ್ತೆ. ಈಗಾಗಲೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಚಾಲನೆಯನ್ನು ಕೊಟ್ಟಿದೆ. ಒಂದನೇ ಟರ್ಮಿನಲ್ ಆಗಿದೆ, ಎರಡನೇ ಟರ್ಮಿನಲ್ ಕೆಲಸ ಶುರುವಾಗುತ್ತೆ. ಅಯೋಧ್ಯೆಯಲ್ಲಿ ಈವರೆಗೆ ಅಂತಹ ದೊಡ್ಡ ಹೋಟೆಲ್ಗಳಿರಲಿಲ್ಲ. ಪುಟ್ಟ ನಗರ, ಹೋಟೆಲ್ಗಳಿಗೆ ಹುಡುಕಾಡಬೇಕಾಗಿತ್ತು, ಪಕ್ಕದ ಜಿಲ್ಲಾ ಕೇಂದ್ರಕ್ಕೆ ಹೋಗಬೇಕಿತ್ತು. ಆದರೆ ಈಗ ದೊಡ್ಡ ದೊಡ್ಡ ಹೋಟೆಲ್ ಬಿಸ್ನೆಸ್ ಮಾಡುವಂತಹ ಕಂಪನಿಗಳು ಅಲ್ಲಿ ಹೋಟೆಲ್ ನಿರ್ಮಾಣ ಮಾಡೋದಕ್ಕೆ ಜಾಗಗಳನ್ನು ಹುಡುಕ್ತಾ ಇದ್ದಾರೆ. ಮೂಲಸೌಕರ್ಯದಲ್ಲಿ ಭಾರಿ ಮೊತ್ತದ ಹೂಡಿಕೆ ಆಗ್ತಾ ಇದೆ, ದೊಡ್ಡ ದೊಡ್ಡ ಹೈವೇಗಳಾಗ್ತಾ ಇದೆ, ರೈಲು ಸಂಪರ್ಕಗಳಾಗ್ತಾ ಇದೆ. ಮುಂದಿನ 10 ವರ್ಷದಲ್ಲಿ 85,000 ಕೋಟಿಯಷ್ಟು ಹಣ ಅಲ್ಲಿ ಹೂಡಿಕೆ ಆಗ್ತಾ ಇದೆ. ayodhya 2019ರಲ್ಲಿ ತೀರ್ಪು ಬಂದ ನಂತರ ಭಾರೀ ಬದಲಾವಣೆಯಾಗಿದೆ. ಅಲ್ಲಿನ ಜನರ ಜೀವನದ ಮೇಲೆ ಬದಲಾವಣೆಯಾಗಿದೆ. ಭೂಮಿಯ ಮೌಲ್ಯ ಮೊದಲೇ ಎಷ್ಟಿತ್ತು, ಈಗ ಎಷ್ಟಿತ್ತು ಅಂತ ನೋಡಿದ್ರೆ ಅಜಗಜಾಂತರ ಇದೆ. ಮೊದಲು 400ರಿಂದ 400 ರೂಪಾಯಿ ಎಷ್ಟಿತ್ತು, 300-400 ರೂಪಾಯಿ ಎಷ್ಟಿದ್ದಂತಹ ಭೂಮಿಯ ಮೌಲ್ಯ ಈಗ ದೊಡ್ಡ ಮಟ್ಟದಲ್ಲಿ ಏರಿಕೆಯಾಗಿದೆ. 2019ರಲ್ಲಿ ತೀರ್ಪು ಬರುವುದಕ್ಕೆ ಮೊದಲು ಒಂದು ಚದುರ ಅಡಿಯ ಮೌಲ್ಯ 300ರಿಂದ 400 ರೂಪಾಯಿ ಇತ್ತು. ತೀರ್ಪು ಬಂದ ನಂತರ ತೀರ್ಪಿನ ಬಳಿಕ 1,500ರಿಂದ 2,000 ಆಯಿತು ಒಂದು ಚದುರ ಅಡಿಯ ಬೆಲೆ. ಈಗ 2023 ರಾಮ ಮಂದಿರ ನಿರ್ಮಾಣ ಆಗಿ ಲೋಕಾರ್ಪಣೆಗೆ ಸಿದ್ಧ ಆಗಿದೆ. ಈಗ ಒಂದು ಚದುರ ಅಡಿಯ ಭೂಮಿಯ ಮೌಲ್ಯ 6,000ರಿಂದ 7,000 ರೂಪಾಯಿಯಾಗಿದೆ. ರಾಮ ಮಂದಿರ ಇದೇ ರೀತಿಯಾಗಿ ಅಭಿವೃದ್ಧಿಯ ಪಥದಲ್ಲಿ ಮುಂದುವರಿದರೆ ದೇಶದ ಪ್ರವಾಸೋದ್ಯಮದಲ್ಲಿ ನಂಬರ್ 1 ಸ್ಥಾನಕ್ಕೆ ಏರುವಂತಹ ಅವಕಾಶ ಇದೆ. ಕನಿಷ್ಠ ಪಕ್ಷ 30 ಲಕ್ಷ ಪ್ರವಾಸಿಗರು ಆಗಮಿಸುವಂತಹ ನಿರೀಕ್ಷೆ ಇದೆ ಅಯೋಧ್ಯೆಗೆ. ಅಯೋಧ್ಯೆಯ ಮಂದಿರ ಸಂಪೂರ್ಣವಾಗಿ ನಿರ್ಮಾಣ ಕಾರ್ಯ ಮುಗಿದ ಮೇಲೆ ಸ್ಥಳೀಯ ವ್ಯಾಪಾರ 200 ಪಟ್ಟು ಏರಿಕೆಯಾಗುತ್ತೆ ಅನ್ನುವಂತಹ ನಿರೀಕ್ಷೆಗಳಿದ್ದಾವೆ. ಒಂದೇ ವರ್ಷದಲ್ಲಿ ಈಗ ಕಾಶಿ, ಮಥುರಾ ಈ ರೀತಿಯ ದೇವಸ್ಥಾನಗಳಿಗೆ ಹೋಗಿ ಕಾಶಿ ಕಾರಿಡಾರ್ ಆದಮೇಲೆ ಕಾಶಿಗೆ ಹೋಗುವವರ ಸಂಖ್ಯೆ ಹೆಚ್ಚಾಗಿದೆ. ಅಯೋಧ್ಯೆಯ ಮಂದಿರ ನೂರಾರು ವರ್ಷಗಳಿಂದ ಈ ಮಂದಿರಕ್ಕಾಗಿ ಜನ ಕಾಯ್ತಾ ಇದ್ರು. ಈ ಮಂದಿರ ನಿರ್ಮಾಣವಾದ ಮೇಲೆ ಪ್ರವಾಸೋದ್ಯಮದಲ್ಲಿ ಅತಿ ದೊಡ್ಡ ಬದಲಾವಣೆಗಳಾಗುತ್ತವೆ ಅನ್ನುವ ನಿರೀಕ್ಷೆಗಳಿದ್ದಾವೆ. ಈ ಮಂದಿರದಿಂದಲೇ ಅಯೋಧ್ಯೆಯಲ್ಲಿ 50,000 ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನುವಂತಹ ವಿವರಗಳಿದ್ದಾವೆ. ಹೋಟೆಲ್ ಉದ್ಯಮದಲ್ಲೇ ಕನಿಷ್ಠ 20,000 ಜನ ನೇರ ಉದ್ಯೋಗವನ್ನು ಈ ಅಯೋಧ್ಯೆಯ ಮಂದಿರದಿಂದ ಪಡೀತಾರೆ. ಇನ್ನು ದೇವಸ್ಥಾನದ ಬಳಿ ವ್ಯಾಪಾರ, ಸಾರಿಗೆ ಇದೆಲ್ಲವೂ ಸೇರಿದರೆ ಒಂದು 10,000 ಜನರಿಗೆ ಉದ್ಯೋಗ ಸಿಗಬಹುದು. ಪ್ರತ್ಯಕ್ಷ ಮತ್ತು ಪರೋಕ್ಷ ಎಲ್ಲವನ್ನೂ ನೋಡಿದರೆ ಅಯೋಧ್ಯೆಯಲ್ಲಿ ಮಂದಿರದ ಕಾರಣದಿಂದ 50,000 ಉದ್ಯೋಗ ಸೃಷ್ಟಿಯಾಗುತ್ತೆ. ಇದು ಭವಿಷ್ಯದಲ್ಲಿ ಇನ್ನಷ್ಟು ಹೆಚ್ಚಳಕ್ಕೂ ಕಾರಣ ಆಗುತ್ತೆ. ಪ್ರತಿ ಮನೆ ಮನೆಗಳು ಕೂಡ ಹೋಮ್ ಸ್ಟೇಯನ್ನು ಆರಂಭಿಸುವ, PGಗಳನ್ನು ಆರಂಭಿಸೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಈ ಅಯೋಧ್ಯೆಯ ರಾಮ ಮಂದಿರದ ಲಾಭ ಕೇವಲ ರಾಜಕೀಯ ಕಾರಣ ಅಲ್ಲ, ಭಕ್ತಿಯ ಕಾರಣವೂ ಅಲ್ಲ, ಆರ್ಥಿಕ ದೃಷ್ಟಿಯಿಂದಲೂ ಕೂಡ ದೇಶಕ್ಕೆ ಅನುಕೂಲ ಆಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.